ಹಲೋ ಎವ್ರಿವನ್, 52ನೇ ಪ್ರಶ್ನೆಯನ್ನ ನೋಡೋಣ. ಶಾಖ, ಬೆಳಕು ಮತ್ತು ವಿದ್ಯುತ್ ಶಕ್ತಿಯ ರೂಪದಲ್ಲಿ ಶಕ್ತಿಯನ್ನು ಪೂರೈಸಿದಾಗ ಉಂಟಾಗುವ ವಿಭಜನೆ ಕ್ರಿಯೆಗಳಿಗೆ ತಲಾ ಒಂದು ಉದಾಹರಣೆಯನ್ನು ಕೊಡಿ ಅಂತ ಹೇಳಿದ್ದಾರೆ. ವಿಘಟನೆ ಕ್ರಿಯೆ ಅಂತ ಅಂದ್ರೆ ಇದು ವಿಭಜನೆ ಕ್ರಿಯೆ ಆಗಿರತ್ತೆ ಮಕ್ಕಳೇ, ಬೇರೆ ಏನು ಅಲ್ಲ, ವಿಭಜನೆ ಕ್ರಿಯೆ ಆಯ್ತಾ. ಸೊ ಮೊದಲಿಗೆ ಅವರು ಶಾಖವನ್ನ ಕೊಟ್ಟಾಗ ವಿಭಜನೆ ಕ್ರಿಯೆ ಉಂಟಾಗೋದಕ್ಕೆ ಉದಾಹರಣೆಯನ್ನ ತಗೊಂಡು ವಿವರಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಸುಣ್ಣದ ಕಲ್ಲನ್ನ, ಕ್ಯಾಲ್ಸಿಯಂ ಕಾರ್ಬೋನೇಟ್, ಇದಕ್ಕೆ ನಾವು ಶಾಖವನ್ನ ಕೊಟ್ಟಾಗ ಅದು ಒಂದೇ ಒಂದು ಪ್ರತಿವರ್ತಕ ಶಾಖವನ್ನ ಬಳಸ್ಕೊಂಡು ವಿಭಜನೆಯನ್ನ ಹೊಂದಿ ನಮಗೆ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಉಂಟಾಗ್ತಾ ಇರತ್ತೆ. ಹಾಗಾಗಿ ಇದು ಶಾಖವನ್ನ ಬಳಸಿ ನಡೀತಾ ಇರುವಂತಹ ವಿಭಜನೆ ಕ್ರಿಯೆ ಆಗಿರತ್ತೆ. ಹಾಗೆ ಇಲ್ಲಿ ಶಾಖವನ್ನ ಬಳಸ್ಕೊಂಡು ಯಾವ್ದಾದ್ರು ಪ್ರತಿವರ್ತಕ ವಿಭಜನೆಯನ್ನ ಹೊಂದ್ತಾ ಇದ್ರೆ ಅದನ್ನ ನಾವು ಉಷ್ಣ ವಿಭಜನೆ ಅಂತ ಕರಿತೀವಿ. ಇದು ವಿಭಜನೆ ಕ್ರಿಯೆನೆ, ಆದ್ರೆ ಇದಕ್ಕೆ ಉಷ್ಣ ವಿಭಜನೆ ಅಂತ ಕರಿತೀವಿ ಆಯ್ತಾ. ಇನ್ನು ಬೆಳಕಿನ ಉಪಸ್ಥಿತಿಯಲ್ಲಿ ನಾವು ಬೆಳ್ಳಿಯ ಕ್ಲೋರೈಡ್ ಅಥವಾ ಬೆಳ್ಳಿಯ ಬ್ರೋಮೈಡ್ ಅನ್ನ ನೋಡಿದಾಗ AgBr ಅಥವಾ AgCl, ನಾವು ಯಾವುದನ್ನೇ ಸೂರ್ಯನ ಬೆಳಕಿಗೆ ತಗೊಂಡು ಹೋಗಿ ಹಿಡಿದಾಗ ಅಲ್ಲಿ ಏನಾಗತ್ತೆ, ಬೆಳ್ಳಿ ಮತ್ತೆ ಕ್ಲೋರಿನ್ ನಮಗೆ ವಿಭಜನೆಯನ್ನ, ಅಂದ್ರೆ ಬೆಳ್ಳಿಯ ಕ್ಲೋರೈಡ್ ಅಥವಾ ಬೆಳ್ಳಿಯ ಬ್ರೋಮೈಡ್ ವಿಭಜನೆಯನ್ನ ಹೊಂದಿ ಬೆಳ್ಳಿ ಮತ್ತೆ ಕ್ಲೋರಿನ್ ನಮಗೆ ಉತ್ಪನ್ನವಾಗಿ ಸಿಗ್ತಾ ಇರತ್ತೆ. ಇಲ್ಲಿ ವಿಭಜನೆ ಯಾವುದರ ಸಹಾಯದಲ್ಲಿ ಅಥವಾ ಯಾವುದರ ಉಪಸ್ಥಿತಿಯಲ್ಲಿ ಆಗ್ತಾ ಇರತ್ತೆ? ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ಆಗ್ತಾ ಇರತ್ತೆ. ನಮ್ಗೆ ಬೆಳ್ಳಿ ಮತ್ತೆ ಕ್ಲೋರಿನ್ ಸಪ್ರೇಟ್ ಆಗಿ ಹೀಗೆ ಸಿಗುತ್ತೆ. ಇದು ಬೆಳಕಿನ ಉಪಸ್ಥಿತಿಯಲ್ಲಿ, ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ನಡೆಯುವಂತಹ ಕ್ರಿಯೆ ಆಯ್ತಾ. ಇನ್ನು ವಿದ್ಯುತ್ ಶಕ್ತಿಯ ಉಪಸ್ಥಿತಿಯಲ್ಲಿ ನೋಡೋದಾದ್ರೆ ನೀರಿನ ವಿದ್ಯುತ್ ವಿಭಜನೆ, ಇದು ವಿದ್ಯುತ್ ಶಕ್ತಿಯ ಉಪಸ್ಥಿತಿಯಲ್ಲಿ ನೀರು ವಿಭಜನೆಯನ್ನ ಹೊಂದಿ ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ಆಗುವಂತಹದ್ದು. ಪ್ರಯೋಗ ಕೂಡ ಇದೆ ಅಲ್ವಾ, ಇದರ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯೋಗವನ್ನು ಕೂಡ ನೋಡಿದೀವಿ ನಾವು ಪಾಠದಲ್ಲಿ. ಸೊ ಇಲ್ಲಿ ನೀರಿನ ಒಂದು ಅಣು ವಿದ್ಯುತ್ ಶಕ್ತಿ ಕೊಟ್ಟಾಗ ಏನಾಗತ್ತೆ? ವಿಭಜನೆಯನ್ನ ಹೊಂದಿ H2 gas ಮತ್ತೆ O2 ಅನಿಲ, H2 ಅನಿಲ ಮತ್ತೆ O2 ಅನಿಲ ಉತ್ಪತ್ತಿಯಾಗಿ ಎರಡು ಬೇರೆ ಬೇರೆ ಟೆಸ್ಟ್ ಟ್ಯೂಬ್ ಅಲ್ಲಿ ಆ ಗಾಳಿಯ ಅಥವಾ ಅನಿಲದ ಗುಳ್ಳೆಗಳನ್ನ ನಾವು ನೋಡಬಹುದು. ಇದು ವಿದ್ಯುತ್ ಶಕ್ತಿಯ ಉಪಸ್ಥಿತಿಯಲ್ಲಿ ನೀರು ವಿಭಜನೆಯನ್ನ ಹೊಂದುವಂತಹ ಒಂದು ಕ್ರಿಯೆ ಆಗಿರತ್ತೆ. ಹಾಗಾಗಿ ಇದು ಮೂರು ವಿಭಜನೆ ಕ್ರಿಯೆ ಉದಾಹರಣೆಗಳು. ಆದ್ರೆ ಒಂದೊಂದಕ್ಕೂ ಬೇರೆ ಬೇರೆ ಶಕ್ತಿಯ ಉಪಸ್ಥಿತಿ ಇದೆ. ಒಂದರಲ್ಲಿ ಶಾಖ ಉಪಸ್ಥಿತಿ ಇದೆ, ಇನ್ನೊಂದರಲ್ಲಿ ಸೂರ್ಯನ ಬೆಳಕು, ಹಾಗೆ ಮೂರನೇದ್ರಲ್ಲಿ ವಿದ್ಯುತ್ತಿನ ಉಪಸ್ಥಿತಿ. ಈ ರೀತಿಯಾಗಿ ನಾವು ನೋಡಬಹುದು.